ಜಿಲ್ಲಾ ಮಟ್ಟದ ಒಂದು ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹನ ಕೊಡಬೇಕು, ಅವ್ರಿಗೆ ಒಂದು ಸನ್ಮಾನವನ್ನು ಮಾಡಬೇಕಂತೇಳಿ ನಾವು ಇವತ್ತು ಸತೀಶ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ದೇವಗಿರಿ ಗ್ರಾಮಕ್ಕೆ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಗ್ರಾಮದ ಎಲ್ಲ ಗುರು ಹಿರಿಯರೇ, ಗ್ರಾಮ ಪಂಚಾಯತಿಯ ಆಜಿ ಮಾಜಿ ಅಧ್ಯಕ್ಷರೇ, ಸದಸ್ಯರೇ, ತಮಗೆಲ್ಲರಿಗೂ ಕೂಡ ಈ ಭಾಗದ ಶಾಸಕರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರ ಪರವಾಗಿ, ಅದೇ ರೀತಿ ಈ ಭಾಗದ ಲೋಕಸಭಾ ಸದಸ್ಯರಾದಂಥ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಒಂದು ಅಭಿನಂದನೆ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ದೇಶ ಬಹಳ ಅತಿ ವೇಗದಲ್ಲಿ ಇವತ್ತು ನಮ್ಮ ಭಾರತ ದೇಶ ಬೆಳೀತಾ ಇದೆ. ಅದಕ್ಕೇನಾದ್ರೂ ನಾವು ಭದ್ರ ಬುನಾದಿಯನ್ನ ಮುಂದಿನ ದಿನಗಳು ಹಾಕಿಕೊಡ್ಬೇಕಾದ್ರೆ ಇವತ್ತಿನ ಮಕ್ಕಳಿಗೆ ನಾವು ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರಲ್ಲಿ ಇಂದಾಗಿದೆ. ಯಾಕಂದ್ರೆ ನಾವು ಶಾಸಕರ ನಿಧಿಯಲ್ಲಿ ರಸ್ತೆ ಮಾಡ್ತೀವಿ, ರೋಡ್ ಮಾಡ್ತೀವಿ, ನೀರಿನ ವ್ಯವಸ್ಥೆ ಕೂಡ ಮಾಡ್ತೀವಿ. ಅದು ಕುಟುಂಬವನ್ನ ನಡೆಸಲಿಕ್ಕೆ, ಜೀವನವನ್ನು ಸಾಗಿಸ್ಲಿಕ್ಕೆ ಪ್ರತಿಯೊಂದು ಕುಟುಂಬಕ್ಕೆ ಅಗತ್ಯ ಇರುವ ಸೌಲಭ್ಯಗಳನ್ನ ಈ ಭಾಗದ ಶಾಸಕರು ಸುಮಾರು ವರ್ಷದಿಂದ ಕೊಡ್ತಾ ಬರ್ತಾ ಇದ್ದಾರೆ. ಆದ್ರೆ ಭಾರತ ದೇಶವನ್ನ ಒಂದು ಸುಭದ್ರ ದೇಶವನ್ನಾಗಿ ಕಟ್ಟಲು ಬರ್ತಕ್ಕಂಥ ದಿನಗಳಲ್ಲಿ ಭಾರತ ದೇಶವನ್ನ ನಮ್ಮ ಜಗತ್ತಿನಲ್ಲಿ ಎತ್ತಿಹಿಡಿಯಲು ಇವತ್ತಿನ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ವಿಜ್ಞಾನದಲ್ಲಿ ಅವ್ರಿಗೆ ವಿಶೇಷವಾದ ಒಂದು ಜ್ಞಾನವನ್ನ ಒದಗಿಸುವಂತ ಕೆಲಸ ನಮ್ಮಿಂದ ಆಗ್ಬೇಕು. ತಂತ್ರಜ್ಞಾನದಲ್ಲಿ ಕೂಡ ಆ ಮಕ್ಕಳು ಮುಂದೆ ಬರಬೇಕು. ಅಂದಾಗ ಮಾತ್ರ ಆ ಕಲ್ತಂತ ಶಾಲೆಗೆ, ಕಲಿಸಿದಂತ ತಂದೆ ತಾಯಿಗಳಿಗೆ ಮತ್ತು ಆ ಊರಿಗೆ ಆ ಮಕ್ಕಳು ಕೀರ್ತಿ ತರೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಈಗಾಗಲೇ ಒಂದು ಮೊನ್ನೆ ಕಳೆದ ಸಾಲಿನಲ್ಲಿ ನಮ್ಮ ಕಡೋಲೆಯಲ್ಲಿ ಹೈಸ್ಕೂಲ್ ಶಾಲೆಯ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಹೋದಾಗ ಕೂಡ ನಮ್ಗೆ ದೇವಗಿರಿ ಗ್ರಾಮದ ಮಕ್ಕಳು ಅಲ್ಲಿಯೂ ಕೂಡ ಪ್ರಥಮವಾಗಿ ಬಹುಮಾನವನ್ನು ಪಡಿತಾ ಇದ್ರು. ದೇವಗಿರಿ ಗ್ರಾಮದ ಮಕ್ಕಳಲ್ಲಿ ವಿಶೇಷವಾಗಿ ಇದೊಂದು ಏನು ಈ ಮಕ್ಕಳು ಇಷ್ಟೊಂದು ವಿದ್ಯಾವಂತರಾಗಲು, ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಆಗಲು ವಿಶೇಷವಾದ ಕೃತಜ್ಞತೆಯನ್ನು ಅವ್ರ ಗುರುಗಳಿಗೆ ನಾವು ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಅವರ ಪಾಲಕರಿಗೂ ಕೂಡ, ಯಾಕಂದ್ರೆ ಪಾಲಕರು ಎಷ್ಟೇ ಹೇಳಿದ್ರು ಕೂಡ ಶಾಲೆಯಲ್ಲಿ ಗುರುಗಳು ಏನ್ ಹಾಕಿ ಕೊಡ್ತಾರ ಆ ಮಾತನ್ನ ಮಾತ್ರ ಯಾವ ಮಕ್ಕಳು ಯಾವ ವಿದ್ಯಾರ್ಥಿಗಳು ತಪ್ಸಂಗಿಲ್ಲ. ಇನ್ನ ತಂದೆ ತಾಯಿ ಹೇಳಿದ ಮಾತನ್ನು ಬಿಡಬಹುದು, ಆದ್ರೆ ಶಾಲೆಯಲ್ಲಿ ಹೇಳ್ತಕ್ಕಂಥ ಗುರುಗಳ ಮಾತನ್ನ ಯಾವ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ತಪ್ಪದೆ ಆ, ಪಾಲಿಸ್ತಾರ ಅನ್ನೋದನ್ನ ನಾವು ಕೂಡ ಮೊದಲಿಂದ ನೋಡ್ಕೊಂಡ್ ಬಂದಿದ್ವಿ. ಅದಕ್ಕಾಗಿ ವಿಶೇಷವಾದ ಶ್ರೇಯಸ್ಸನ್ನ ಇಲ್ಲಿನ ಗುರುಗಳಿಗೆ ನಾವು ಅದನ್ನು ಕೊಡ್ಬೇಕಾಗ್ತದ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಮೊದಲಿಂದ ಕೂಡ ನಾವು ಹೇಳ್ತಾ ಇದ್ವಿ, ನಾವು ಊರಲ್ಲಿ ರಸ್ತೆ ಇರ್ಬೋದು ಅಥವಾ ಗುಡಿ ಗುಂಡಾರಗಳಿರ್ಬೋದು, ಅದ್ರ ಜೊತೆ ಜೊತೆಗೆ ಊರಿನ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ಇಪ್ಪತ್ತು ವರ್ಷಗಳಿಂದ ನಮ್ಮ ಈ ಭಾಗದ ಶಾಸಕರ ಕನಸನ್ನು ಕಾಣ್ತಾ ಇದ್ದಾರೆ. ಅದಕ್ಕಾಗಿ ಈಗಾಗಲೇ ನಾವು ಮುಂದಿನ ನಾವು ಏನು ರೂಮ್ಗಳು ಅದನ್ನು ಕೂಡ ಡೆಮಾಲಿಷನ್ ಮಾಡಿ ಬರ್ತಕ್ಕಂಥ ದಿನಗಳಲ್ಲಿ ಅವನು ಕೂಡ ಮೂರಿಂದ ನಾಲ್ಕ ಒಂದು ಸುಸಜ್ಜಿತವಾದ ರೂಮ್ಗಳನ್ನ ಕಟ್ಬೇಕು ಕಟ್ಸ್ಬೇಕು ಕೂಡ ಈ ಭಾಗದ ಶಾಸಕರು ಈಗಾಗಲೇ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಬರ್ತಕ್ಕಂಥದ್ರಿಂದ ಈಗಾಗಲೇ ನಾವು ಲಾಸ್ಟ್ ಕಳೆದ ಸಾಲು ಕೂಡ ಈ ದೇವಗಿರಿ ಗ್ರಾಮದಲ್ಲಿ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಯಾವ ರೀತಿ ಮಾಡ್ತಾರಂದ್ರ ಒಂದು ಅತಿ ಶಾಲೆಯಲ್ಲೆಲ್ಲ ಈ ಊರಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಶಾಲಾ ಸುಧಾರಣಾ ಕಮಿಟಿಯವರು ಕೂಡಿ ಒಂದು ಆ, ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಕೂಡ ಮಾಡ್ತಾ ಬರ್ತಾರೆ. ಅವಾಗ್ಲೂ ಕೂಡ ನಾವು ಬಂದಿರ್ತೀವಿ. ಅಂದ್ರೆ ಈ ರೀತಿ ಮಕ್ಕಳಲ್ಲಿ ಪ್ರೋತ್ಸಾಹ ಕೊಡುವಂತ ಕೆಲಸ ಮಾಡಿದ್ದೇ ಆದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದ. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಸಾ- ಕೈಲಾದಷ್ಟು ಸಹಾಯವನ್ನು ಮಾಡುವಂತ ಅನ್ನೋದು ಉದ್ದೇಶ. ಅದರಿಂದ ಒಂದು ಚಿಕ್ಕ ಕಾರ್ಯಕ್ರಮ ಆದ್ರೂ ಕೂಡ ಈ ಮಕ್ಕಳಿಗೋಸ್ಕರ, ಶಾಲೆಯ ಒಂದು ಸುಧಾರಣೆಗೋಸ್ಕರ, ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಕರೆಗೆ ಹೋಗೊಟ್ಟು ನಾವು ಇವತ್ತಿಲ್ಲಿ ಬಂದಿದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ವಿಶೇಷವಾಗಿ ಶಾಲೆಗಳಿಗೆ ಏನೊಂದ ಕೊರತೆಯನ್ನ ನೀಗಿಸ್ಬೇಕು, ಆ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕಾದ್ರೆ ನಾವು ಏನೇನ್ ಕೆಲಸಗಳನ್ನ ಮಾಡ್ಬೇಕು ಅನ್ನೋದನ್ನ ನಾವು ಶಾಲಾ ಸುಧಾರಣಾ ಕಮಿಟಿಯ ಎಲ್ಲ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿಯವರು ಊರಿನ ಹಿರಿಯರು ಕೂಡ ಮಾಡ್ಬೇಕು ಅನ್ನೋ ಮಾತನ್ನ ತಮ್ಮೆಲ್ಲರೂ ವಿನಂತಿ ಮಾಡಿಕೊಂಡು ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಸತ್ಕರಿಸಿ ಸನ್ಮಾನ್ಯ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.